ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ವಿಶೇಷ ಮಾಹಿತಿ ಅಂತಂದರೆ, ಇದೀಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಎಲ್ಲರೂ ಸಹಿತ ಒಂದು ವಿಶೇಷವಾಗಿರ್ತಕ್ಕಂಥ ವೇತನ ಪ್ಯಾಕೇಜ್ ಎಂಬತಕ್ಕಂಥದ್ದನ್ನು ಆನ್ಲೈನ್ನಲ್ಲಿ ನೀವು ಈಗ ಆಲ್ರೆಡಿ ಬ್ಯಾಂಕ್ನಲ್ಲಿ ಅದನ್ನು ಮಾಡಿಸಿರ್ಬೇಕು. ಮಾಡಿಸಿರದೇ ಇರ್ತಕ್ಕಂಥವ್ರು ಈಗ ತಕ್ಷಣ ಅದನ್ನು ಬ್ಯಾಂಕ್ನಲ್ಲಿ ಮಾಡಿಸ್ಬೇಕು. ಮತ್ತು ಜೊತೆಗೆ ಯಾರನ್ನ ನಾಮಿನೇಟ್ ಮಾಡಿರ್ತಾರೋ ಆ ಫಾರ್ಮೆಟನ್ನು ಸಹ ತುಂಬಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ HRMS ESSನಲ್ಲೂ ಸಹಿತ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆ. ಅಂದರೆ ನಿಮ್ಮ ವೇತನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಬೇಕು. ಜೊತೆಗೆ ಯಾವ ಯೋಜನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಸಹಿತ ಸ್ಪಷ್ಟವಾದಂಥ ಮಾಹಿತಿಯನ್ನು ನೀವು ಕೊಡಬೇಕಾಗತ್ತೆ. ಅಂದರೆ ಇಲ್ಲಿ ಯಾರು ನೌಕರರಿದಾರೋ ಆ ನೌಕರರು ಕಡ್ಡಾಯವಾಗಿ ಇದನ್ನು HRMS ESSನಲ್ಲೂ ಸಹಿತ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆ HRMS ESSನಲ್ಲಿ ಈ ಒಂದು PMJJBY ಅಂದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು PMSBY ಈ ಎರಡು ಯೋಜನೆಗಳನ್ನು ಸಹ ಯಾವ ರೀತಿಯಾಗಿ ಆನ್ಲೈನ್ನಲ್ಲಿ ನಾವು ಅಪ್ಡೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವೆಲ್ಲರೂ ಸಹಿತ ಯಾರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ನಲ್ಲೇ ಕೇವಲ 2 ನಿಮಿಷದಲ್ಲೇ ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಬಹುದು ಸ್ನೇಹಿತರೆ. ಹೇಗಪ್ಪ ಮಾಹಿತಿಯನ್ನು ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಅದನ್ನು ಹೇಗೆ ಅಂತ ನೋಡೋದಾದರೆ, ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ HRMS ESS ಅಂತ ಟೈಪ್ ಮಾಡಿ. ಅಲ್ಲಿ ಟೈಪ್ ಸ್ನೇಹಿತರೆ, ಇದು ಈ ಥರದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಏನಪ್ಪ ಅಂತಂದರೆ ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ ಅಂದರೆ HRMS ESS self service ಬಗ್ಗೆ ಒಂದು ಮಾಹಿತಿ, ಒಂದು ಇಂಟರ್ಫೇಸ್ ಓಪನ್ ಆಗ್ತಾ ಇದೆ ಸ್ನೇಹಿತರೆ. ಇದನ್ನು ಜಸ್ಟು ನೀವೇನು ಮಾಡಬೇಕಾಗತ್ತೆ, ಟಚ್ ಮಾಡಿ. ಟಚ್ ಮಾಡಿದಾಗ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಒಂದಿಷ್ಟು ಮಾಹಿತಿ ಇದೆ, ಇದನ್ನು ತಾವು ಎಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲ ಉದ್ಯೋಗಿಗಳು ಮತ್ತು DDOಗಳು ಗಮನಿಸಬೇಕಾಗಿರ್ತಕ್ಕಂಥ ಒಂದು ಮಾಹಿತಿ ಇದೆ. ಇದರಲ್ಲಿ ಕಾಣಿಸ್ತಾ ಇದೆ ನಿಮಗೆ ಇಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ PMJJBY ಎಂಬತಕ್ಕಂಥ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ. ಅದರ ಜೊತೆಗೆ ಇನ್ನೊಂದು PMSBY ಅದ್ರ ಬಗ್ಗೆನೂ ಸಹಿತ ಮಾಹಿತಿ ಇದೆ. ಅದನ್ನು ನೀವು ಇಲ್ಲಿ ಓದಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದಿಷ್ಟು ನೋಡೋದಾದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದು ಏನಾಗುತ್ತೆ, ವಾರ್ಷಿಕವಾಗಿ 436 ರೂಪಾಯಿಗಳ ಪ್ರೀಮಿಯಮನ್ನು ಪಾವತಿ ಮಾಡ್ತಕ್ಕಂಥದ್ದು, ಅಂದರೆ ನಮ್ಮ ಅಕೌಂಟಿಂದ ಡಿಡಕ್ಷನ್ ಮಾಡ್ಕೊಳ್ತಕ್ಕಂಥದ್ದು. ಇದು ಬ್ಯಾಂಕ್ ಖಾತೆಯ ಮೂಲಕ ಪಾವತಿ ಆಗುತ್ತೆ. ಯಾವುದೇ ಕಾರಣದಿಂದ ಮರಣ ಸಂಭವಿಸಿದರೆ ಅವಲಂಬಿತ ಕುಟುಂಬದ ಸದಸ್ಯರಿಗೆ ಇದು 2 ಲಕ್ಷ ರೂಗಳ ಒಂದು ವಿಮಾ ಮೊತ್ತದ ನೆರವನ್ನು ಸಹ ನೀಡುತ್ತೆ. ಈ ಯೋಜನೆ ಯಾರಿಗಪ್ಪ ಅಂದರೆ 18 ವರ್ಷದಿಂದ 50 ವರ್ಷದ ಒಳಗಿನ ಜನರಿಗೆ ಮಾತ್ರ ಈ ಒಂದು PMJJBY ಯೋಜನೆ ಇರುತ್ತೆ. ಇನ್ನೊಂದಿದೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ PMSBY ಅಂತ ಇದೆ. ಇದು ಏನಪ್ಪ ಮಾಹಿತಿ ಅಂತಂದರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇದು ಅಪಘಾತ ವಿಮಾ ಯೋಜನೆಯಾಗಿದ್ದು ವಾರ್ಷಿಕವಾಗಿ ಇದು 20 ರೂಪಾಯಿ, ಕೇವಲ ವಾರ್ಷಿಕವಾಗಿ 20 ರೂಪಾಯಿ ಪ್ರೀಮಿಯಂ ಅನ್ನು ಕಟ್ಟಿದರೆ ಪಾವತಿಯನ್ನು ಮಾಡ್ತಕ್ಕಂಥದ್ದು. ಪ್ರೀಮಿಯಂ ವಿಮಾದಾರರ ಬ್ಯಾಂಕ್ ಖಾತೆ ಮೂಲಕ ಇದು ಸಹ ಪಾವತಿಯಾಗುತ್ತೆ. ಒಂದು ವೇಳೆ ಅಪಘಾತವಾಗಿ ಮೃತಪಟ್ಟರೆ ಅಥವಾ ಶಾಶ್ವತವಾಗಿ ಅವರ ಅಂಗವಿಕಲತೆಯನ್ನು ಹೊಂದಿದ್ರೆ 2 ಲಕ್ಷ ರುಗಳ ಹಾಗೂ ಶಾಶ್ವತ ಭಾಗಶಃ ಅಂಗವಿಕಲತೆಗೆ ಇದು ಸಹ 1 ಲಕ್ಷ ರುಗಳ ವಿಮಾ ಮೊತ್ತದ ನೆರವನ್ನು ಸಹ ಈ ಯೋಜನೆ ನೀಡುತ್ತೆ. ಇದು 18ರಿಂದ 70 ವರ್ಷದ ಒಳಗಿನ ಎಲ್ಲ ಜನರಿಗೂ ಸಹಿತ ಇದು ಲಭ್ಯ, ಎಲ್ಲ ನೌಕರರಿಗೂ ಸಹ ಇದು ಲಭ್ಯವಿರ್ತಕ್ಕಂತಹ ಒಂದು ಯೋಜನೆ ಸ್ನೇಹಿತರೆ. ಇವು ಎರಡು ಬಿಮಾ ಯೋಜನೆಗಳು ನಿಮ್ಮ ಕುಟುಂಬಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ 18ರಿಂದ 50 ವರ್ಷದೊಳಗಿರ್ತಕ್ಕಂಥವ್ರಿಗೆ 436 ರುಗಳ ಪ್ರೀಮಿಯಂ ಅನ್ನು ಪಾವತಿಸಬೇಕಾಗತ್ತೆ. ಜೊತೆಗೆ ಇಲ್ಲಿ 50 ವರ್ಷದಿಂದ 70 ವರ್ಷ ಒಂದು ನೌಕರರಿಗೂ ಸಹ ಇದು 20 ವರ್ಷಕ್ಕೆ 20 ರುಗಳ ಒಂದು ಪ್ರೀಮಿಯಂ ಮೊತ್ತ ಸಹ ಇರುತ್ತೆ ಸ್ನೇಹಿತರೆ. ಇಲ್ಲಿ ಮತ್ತೆ ಆರ್ಥಿಕ ಇಲಾಖೆ ಸಹ ಇದಕ್ಕೆ ಸಂಬಂಧಪಟ್ಟಂತಹ ಸ್ಪಷ್ಟವಾದಂಥ ಎಲ್ಲ ಆದೇಶಗಳನ್ನು ಸಹ ಹೊರಡಿಸಿದೆ. ಇದನ್ನು ಬೇಕಾದ್ರೆ ನೀವು ಆದೇಶಗಳಲ್ಲಿ ಸಹ ನೋಡ್ಬೋದು. ಇದನ್ನು ನಾವು ನೋಡಿ ಒಂದಿಷ್ಟು ಮಾಹಿತಿಯನ್ನು ನೋಡಿಕೊಂಡು ಇಲ್ಲಿ ಕೊನೆಗೆ ಇಲ್ಲಿ ಕ್ಲೋಸ್ ಅಂತ ಇದೆ. ಕೊನೆ ಕೆಳಭಾಗದಲ್ಲಿ ಇಲ್ಲಿ ಒಂದಿಷ್ಟು ಸೂಚನೆಯನ್ನು ಓದಿದ ನಂತರ ಇಲ್ಲಿ ಕ್ಲೋಸ್ ಅಂತ ಇದೆ. ಇದನ್ನು ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಥರದ ಒಂದು ಲಾಗಿನ್ ಪೇಜ್, ಎಂಪ್ಲಾಯ್ ಸೆಲ್ಫ್ ಸರ್ವಿಸ್ನ ಒಂದು ಲಾಗಿನ್ ಪೇಜ್ ಇಲ್ಲಿ ಕಾಣಿಸ್ತಾ ಇದೆ. ಇದು ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆ ತಮಗೆ. ಈ ಒಂದು ಲಾಗಿನ್ನಲ್ಲಿ ಇಲ್ಲಿ KGID ನಂಬರನ್ನು ಹಾಕಬೇಕು, ಇಲ್ಲಿ ಪಾಸ್ವರ್ಡನ್ನು ಹಾಕಬೇಕು, ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕೋದಕ್ಕಿಂತ ಮುಂಚಿತವಾಗಿ ಒಂದು OTP ಬರುತ್ತೆ, OTPನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಇದುವರೆಗೂ ನಾವು ಈ ಪೇಜನ್ನು ಓಪನ್ ಮಾಡಿಲ್ಲ ಅನ್ನೋದಾದರೆ, ಅಂದರೆ ಈ ಪೇಜ್ HRMS ESS ಅಂದರೆ ಪೇ ಸ್ಲಿಪ್ಗೆ ಸಂಬಂಧಪಟ್ಟಂತೆ ನಾವು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಈ ಪೇಜನ್ನು ಓಪನ್ ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ನ್ಯೂ ಯೂಸರ್ ಅಂತ ಕಾಣುತ್ತೆ. ಈ ನ್ಯೂ ಯೂಸರ್ಗೆ ಹೋಗ್ಬಿಟ್ಟು ನೀವು ಲಾಗಿನನ್ನು ಆಗಬೇಕಾಗುತ್ತೆ. ಅಕಸ್ಮಾತ್ ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ ಅಂದರೆ ನೀವು ನನ್ನ ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದೀನಿ, ಪಾಸ್ವರ್ಡ್ ಮರ್ತೋಗಿದೆ ಅನ್ನೋದಾದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕಾಣ್ತಾ ಇದೆ. ಈ ಫಾರ್ಗೆಟ್ ಪಾಸ್ವರ್ಡನ್ನು ಹಾಕಿಬಿಟ್ಟು ನೀವು ಲಾಗಿನ್ ಆಗಬೇಕಾಗುತ್ತೆ ಸ್ನೇಹಿತರೆ. ಆ ಫಾರ್ಗೆಟ್ ಪಾಸ್ವರ್ಡನ್ನು ನೀವು 12 ಡಿಜಿಟ್ ಒಳಗೆ, 12 ಡಿಜಿಟ್ನಿಂದ ಇಷ್ಟು 18 ಡಿಜಿಟ್ ಒಳಗಿರ್ತಕ್ಕಂಥ ಒಂದು ಪಾಸ್ವರ್ಡನ್ನು ನೀವೇನು ಮಾಡ್ಕೋಬೇಕಾಗತ್ತೆ, ಇಲ್ಲಿ ಕ್ರಿಯೇಟನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಇಲ್ಲಿ KGID ನಂಬರನ್ನು ಹಾಕಬೇಕು. KGID number ಹಾಕಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಈ KGID ನಂಬರನ್ನು ಹಾಕ್ತಾ ಇದೀವಿ. KGID number ಹಾಕಿದ ಮೇಲೆ ಪಾಸ್ವರ್ಡನ್ನು ನೀವು ಎಂಟ್ರಿ ಮಾಡಿ, ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ಅದಾದಮೇಲೆ ನಿಮಗೆ ಕೆಳಭಾಗದಲ್ಲಿ ಒಂದು ಸಾರಿ ಟಚ್ ಮಾಡಿದಾಗ ನಿಮ್ಮ ಮೊಬೈಲಲ್ಲಿ ಏನು ರಿಜಿಸ್ಟ್ರೇಷನ್ ಆಗಿರುತ್ತೆ ನಿಮ್ಮ HRMSನಲ್ಲಿ, ಆ ನಂಬರ್ಗೆ ಒಂದು OTP ಬರುತ್ತೆ. ಆ OTPಯನ್ನು ಸಹ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ OTP entry ಮಾಡಿ ಆದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಏನು ಕಾಣಿಸುತ್ತೆ, ಇದನ್ನು ಇಲ್ಲಿ ಕರೆಕ್ಟಾಗಿ ಸ್ಪಷ್ಟವಾಗಿ ನೀವು ಸೂಕ್ಷ್ಮವಾಗಿ ಇದನ್ನು ಹತ್ತಿರದಿಂದ ಗಮನಿಸಿಕೊಂಡು ಝೂಮ್ ಮಾಡಿಕೊಂಡು ಆ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಟಚ್ ಮಾಡಿ. ಟಚ್ ಮಾಡಿದಾಗ ಅದು ಆ ಪೇಜ್ ಓಪನ್ ಆಗುತ್ತೆ ನೋಡಿ. ಆ ಪೇಜ್ ಓಪನ್ ಆಗ್ತದೆ ನೋಡಿ. ಈ ಥರದ ಒಂದು ಇಂಟರ್ಫೇಸ್ ನಮಗೆ ಇದು ನಮ್ಮ HRMS ESSನ ಒಂದು ನಮ್ಮ ಹೋಮ್ ಪೇಜ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ನಮ್ಮ ಪೇ ಸ್ಲಿಪ್ಪನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನಮ್ಮ KGID, LIC ಮತ್ತು ಸಹ ಇದರಲ್ಲಿ ನಾವು ವೆರಿಫೈ ಮಾಡ್ಕೊಳ್ಬೋದು. ಡಿಡಕ್ಷನ್ ಯಾವ ಮಾಹಿತಿ ಮತ್ತು ನಮ್ಮ ಏನು ಕಂತುಗಳಿದಾವೆ, LICಯ ಕಂತುಗಳು, ಆ ನಂಬರ್ಗಳು ಅವೆಲ್ಲವೂ ಸಹಿತ ಇದರಲ್ಲಿ ಸಿಗ್ತವೆ. ಇದ್ರ ಬಗ್ಗೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಪ್ರೊಫೈಲ್ ಒಂದು ಮಾಹಿತಿ ಇರುತ್ತೆ, ಇದು ಸಹ ನೀವು ವೆರಿಫೈಯನ್ನು ಕೂಡ ಮಾಡ್ಕೊಳ್ಬೋದು. ಈಗ ನಾನು PMJJBYನ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದಾದರೆ, ಇಲ್ಲಿ ಕಾಣಿಸ್ತಾ ಇದೆ ಲೆಫ್ಟ್ ಸೈಡ್ನಲ್ಲಿ ಒಂದಿಷ್ಟು ಸೈಡ್ ಮೆನು ಬಾರ್ನಲ್ಲಿ ಒಂದು ಮಾಹಿತಿ ಕಾಣ್ತಾ ಇದೆ, PMJJBY ಅಂತಲೇ ಕಾಣ್ತಾ ಇದೆ ನೋಡಿ. ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಮತ್ತೊಂದು ನಿಮಗೆ ಪೇಜ್ ಓಪನ್ ಆಗ್ತಾ ಇದೆ ಸ್ನೇಹಿತರೆ. ಈ ಪೇಜ್ ಇಲ್ಲಿದೆಲ್ಲ, ಈ ಒಂದು ಪೇಜ್ನಲ್ಲಿ ಇದರ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ 18ರಿಂದ ಒಂದು 50 ವರ್ಷದ ಒಳಗಿರ್ತಕ್ಕಂಥವ್ರು ಎರಡೂ ಒಂದು ಚೆಕ್ ಬಾಕ್ಸ್ಗಳನ್ನು ನೀವು ಏನು ಮಾಡಬೇಕಾಗತ್ತೆ, ರೈಟ್ ಮಾರ್ಕನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಹೆಸರಿರುತ್ತೆ, KGD number ಇರುತ್ತೆ, ಯಾವ ಇದು ಇರುತ್ತೆ, ಅದೆಲ್ಲ ಮಾಹಿತಿ ಇರುತ್ತೆ. ಅದಾದಮೇಲೆ next bank details, bank office, bank name ಇರುತ್ತೆ, ಬ್ರಾಂಚ್ ಇರುತ್ತೆ. ಅದಾದಮೇಲೆ IFSC ಕೋಡು ಮತ್ತು SBI account ನಂಬರನ್ನು ಸಹ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮಗೆ <clears throat> date of institution of insurance premium ಅಂದರೆ ಯಾವ ದಿನಾಂಕದಿಂದ ನೀವು ಪ್ರೀಮಿಯಮನ್ನು ಅಂತ ತೊಗೊಳ್ತಾ ಇದ್ರಿ, ಇದು ನೀವು ಒಂದು ಡೇಟನ್ನು ಟಚ್ ಮಾಡಬೇಕಾಗತ್ತೆ. ಆ ಒಂದು ಬಾಕ್ಸ್ ಮೇಲೆ ಟಚ್ ಮಾಡಿದಾಗ ನಿಮಗೆ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ಈ ಕ್ಯಾಲೆಂಡರ್ನಲ್ಲಿ ನೀವು ಒಂದು ಡೇಟನ್ನು ಸೆಟ್ ಮಾಡಿ, ಸೆಟ್ ಅಂತ ಇದೆ, ಅದನ್ನು ಕೊಟ್ಟರೆ ಸಾಕು, ಆ ಡೇಟ್ ಆಟೋಮೆಟಿಕ್ ತೊಗೊಳುತ್ತೆ. ಅದು ಡೇಟ್ ನಿಮಗೆ ಕಾಣಿಸೋದಿಲ್ಲ, ಯಾಕಂದರೆ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಒಂದು ಬಾಕ್ಸ್ ಇದೆ. ಆ ಡೇಟನ್ನು ಸಹ ಇಲ್ಲಿ ಸೆಟ್ ಮಾಡಿಕೊಡ್ತಕ್ಕಂಥದ್ದು. ಇಲ್ಲಿ ಬಾಕ್ಸ್ ಚಿಕ್ಕದಿದೆ. ಆಮೇಲೆ ಒಂದು ಸಾರಿ ನೀವು ಮಾಹಿತಿಯನ್ನು ಅಪ್ಡೇಟ್ ಒಂದು ಎಂಟ್ರಿ ಮಾಡಿ ಮಾಡಿ ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಮತ್ತೆ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ ಸ್ನೇಹಿತರೆ. ಹಾಗಾಗಿ ಬ್ಯಾಂಕ್ ವಿವರವನ್ನು ಇಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಬರೆದಿಟ್ಕೊಂಡು ನಿಧಾನವಾಗಿ ಎಂಟ್ರಿ ಮಾಡಬೇಕಾಗುತ್ತೆ. ಅಲ್ಲಿ ಬಾಕ್ಸ್ ದೊಡ್ಡದಿಲ್ಲ, ಚಿಕ್ಕದಾಗಿರ್ತಕ್ಕಂಥ ಬಾಕ್ಸ್ ಇದೆ. ಅದರಲ್ಲಿ ಕರೆಕ್ಟಾಗಿ ಸ್ಪಷ್ಟವಾಗಿ ಒಂದು ಅಕೌಂಟ್ ನಂಬರ್ ಡೀಟೇಲ್ಸನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಕಾಣಿಸ್ತದೆ PMJJBY 436 ರೂಪಾಯಿ, PMSBY 20 rupees ಅಂತ ಇರುತ್ತೆ. ಅದನ್ನು ನೀವು ಓಕೆ ಕೊಡಿ. ಅದಾದಮೇಲೆ ನೀವು ಇಲ್ಲಿ ಆ್ಯಕ್ಷನ್ ಅಂತ ಇರುತ್ತೆ, ಎಸ್ ಕೊಡಬೇಕು, ಎಸ್ ಅಂತ ಇರುತ್ತೆ, ಅದನ್ನು ಕೊಡಿ. ನೆಕ್ಸ್ಟು 2 ಕೊಡಿ. ಅದಾದಮೇಲೆ ನೀವು ಏನು ಮಾಡುತ್ತೆ ಅಂದರೆ ಫೈನಲ್ ಆಗಿ ನೀವು ಫೈನಲ್ ಸಬ್ಮಿಟನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಫೈನಲ್ ಸಬ್ಮಿಟ್ ಕೊಟ್ಟರೆ ಅಂದರೆ ಒಂದ್ಸರಿ ಫೈನಲ್ ಸಬ್ಮಿಟ್ ಕೊಡೋದಕ್ಕಿಂತ ಮುಂಚಿತವಾಗಿ ವೆರಿಫೈಯನ್ನು ಮಾಡ್ಕೊಳ್ಳಿ ಅಕೌಂಟ್ ನಂಬರ್ ಎಲ್ಲ ಡೀಟೇಲ್ಸನ್ನು. ಇಷ್ಟು ಮಾಡಿದರೆ ಏನಾಗುತ್ತೆ, ಅದು ನಿಮ್ಮ ಒಂದು ನಮ್ಮ HRMS ಇವರು DDOಗೆ ಹೋಗುತ್ತೆ. ಅವರು ಅಪ್ರೂವ್ ಕೊಟ್ಟರು ಅಂದರೆ ನಿಮ್ಮ ಮಾಹಿತಿ ಅಪ್ಡೇಟ್ ಆಗುತ್ತೆ. ಇದು ಅಕೌಂಟ್ನಲ್ಲಿ ನಿಮ್ಮದು ಅಕೌಂಟಿಂದ ಈ ವಿಮಾ ಮೊತ್ತ ಕಟ್ಟಾಗ್ತಾ ಹೋಗುತ್ತೆ. ಏನಾದರೂ ಸಮಸ್ಯೆ ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮಗೆ 2 ಲಕ್ಷ ರೂಗಳ ಒಂದು ವಿಮಾ ಮೊತ್ತ ಕೂಡ ಇರುತ್ತೆ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ಎಲ್ಲ ಸರ್ಕಾರಿ ನೌಕರರು ಸಹಿತ ಕಡ್ಡಾಯವಾಗಿ ಅಪ್ಡೇಟನ್ನು ಮಾಡ್ಕೊಳ್ಬೇಕಾಗತ್ತೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.